ನೀವು ನಿಮ್ಮ ನೈಸರ್ಗಿಕ ಮೆಟಬಾಲಿಸಂ ಅನ್ನು ಜಾಗೃತಗೊಳಿಸಲು ಸಿದ್ಧರಿದ್ದೀರಾ? ಇದು ನಿಮ್ಮ ಚೈತನ್ಯವನ್ನು ಪುನಃ ಜೀವಂತಗೊಳಿಸುವ ಸಮಯ. ಪರಿಚಯಿಸುತ್ತೇವೆ ShiftLife Metabolic Boost, ಆಯುರ್ವೇದದಿಂದ ಸಿದ್ಧವಾದ ನೈಸರ್ಗಿಕ ಶಕ್ತಿಯ ರಹಸ್ಯ. ShiftLife Metabolic Boost ಒಂದು ಆಯುರ್ವೇದ ಆಧಾರಿತ ಆರೋಗ್ಯ ಪಾನೀಯ. ಇದು ದೇಹದ ಪಚನ, ಮೆಟಬಾಲಿಸಂ ಮತ್ತು ಡಿಟಾಕ್ಸ್ ಪ್ರಕ್ರಿಯೆಗಳನ್ನು ಬೆಂಬಲಿಸುತ್ತದೆ. ನೈಸರ್ಗಿಕವಾಗಿ ಶಕ್ತಿಯನ್ನು ಹೆಚ್ಚಿಸುತ್ತಾ ದಿನನಿತ್ಯದ ಆರೋಗ್ಯವನ್ನು ಸುಧಾರಿಸಲು ವಿನ್ಯಾಸಗೊಳಿಸಲಾಗಿದೆ.
ಈ ಉತ್ಪನ್ನದ ಮುಖ್ಯ ಉದ್ದೇಶಗಳು: ದೇಹದ ಮೆಟಬಾಲಿಸಂ ಚಟುವಟಿಕೆಯನ್ನು ಚುರುಕುಗೊಳಿಸುವುದು, ಪಚನ ಸುಧಾರಣೆ ಮತ್ತು ವಿಷನಾಶಕ ಡಿಟಾಕ್ಸ್ ಪ್ರಕ್ರಿಯೆ, ಚೈತನ್ಯ ಮತ್ತು ಶಕ್ತಿ ವೃದ್ಧಿ ಮತ್ತು ಒತ್ತಡ ನಿಯಂತ್ರಣ ಮತ್ತು ಸಮತೋಲನ ಜೀವನವನ್ನು ಬೆಂಬಲಿಸುವುದು. ShiftLife Metabolic Boost ಹಿಂದಿರುವ ಪ್ರಮುಖ ಆಯುರ್ವೇದಿಕ ಘಟಕಗಳು: ಆಮ್ಲ, ರೋಗನಿರೋಧಕ ಶಕ್ತಿ ಮತ್ತು ಪಚನಕ್ಕೆ ಸಹಕಾರಿ; ದಾಲ್ಚಿನ್ನಿ, ಪಚನ ಸುಧಾರಣೆ ಮತ್ತು ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ; ಕುಕುಮ್, ದೇಹದ ತಾಪಮಾನ ಸಮತೋಲನ ಮತ್ತು ಹಸಿವು ನಿಯಂತ್ರಣ; ಕಟುಕಿ, ಯಕೃತ್ ಶುದ್ಧೀಕರಣ ಮತ್ತು ಡಿಟಾಕ್ಸ್; ರಕ್ತ ಪುನರ್ನವ, ದೇಹದ ದ್ರವ ಸಮತೋಲನ ಕಾಯ್ದುಕೊಳ್ಳುವುದು; ಹರಿತಕಿ, ಪಚನ ಸುಧಾರಣೆ ಮತ್ತು ವಾಯು ಕಫ ನಿಯಂತ್ರಣ; ಅಶ್ವಗಂಧ, ಒತ್ತಡ ಕಡಿಮೆ ಮಾಡಿ ಶಕ್ತಿ ಹೆಚ್ಚಿಸುವುದು.
ShiftLife Metabolic Boost ನಿಮ್ಮ ದೈನಂದಿನ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳನ್ನು ಒದಗಿಸುತ್ತದೆ. ಪಚನ ಸುಧಾರಣೆ, ಮೆಟಬಾಲಿಸಂ ಚುರುಕಾಗುತ್ತದೆ, ನೈಸರ್ಗಿಕ ಡಿಟಾಕ್ಸ್ ಪ್ರಕ್ರಿಯೆ ಸಕ್ರಿಯಗೊಳ್ಳುತ್ತದೆ, ಶಕ್ತಿಯು ಹೆಚ್ಚುತ್ತದೆ. ಶುಗರ್ ಫ್ರೀ ಮತ್ತು ಸ್ಟಿಮ್ಯುಲೆಂಟ್ ರಹಿತ, ದಿನನಿತ್ಯದ ಆರೋಗ್ಯ ಬೆಂಬಲಿಸುತ್ತದೆ.
ಬಳಕೆ ತುಂಬಾ ಸರಳ. ದಿನಕ್ಕೆ ಎರಡು ಬಾರಿ, ಪ್ರತಿ ಬಾರಿಗೆ ಎರಡು ಟೇಬಲ್ ಚಮಚ ಮೂವತ್ತು ಮಿಲಿಲೀಟರ್ ನೀರಿನ ಜೊತೆಗೆ ಅಥವಾ ಹಾಗೆ ತೆಗೆದುಕೊಳ್ಳಬಹುದು. ಉತ್ತಮ ಫಲಿತಾಂಶಕ್ಕಾಗಿ ದಿನದೊಳಗೆ ಸಾಕಷ್ಟು ನೀರು ಕುಡಿಯಿರಿ.
ಈ ಅದ್ಭುತ ಆಯುರ್ವೇದ ಪಾನೀಯದ ಎಂಆರ್ಪಿ ಒಂದು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ. ಪ್ಯಾಕಿಂಗ್ ಗಾತ್ರ ಒಂದು ಲೀಟರ್ ಬಾಟಲ್. ವಿಜ್ಞಾನಾಧಾರಿತ ಆಯುರ್ವೇದ ಫಾರ್ಮುಲಾ, ಶುದ್ಧ ಮತ್ತು ನೈಸರ್ಗಿಕ ಸಂಯೋಜನೆಯೊಂದಿಗೆ ತಯಾರಿಸಲಾಗಿದೆ.
ಈ ಉತ್ಪನ್ನವನ್ನು ಬಳಸಬಹುದಾದವರು: ಪಚನ ಅಥವಾ ಮೆಟಬಾಲಿಸಂ ಸಮಸ್ಯೆ ಇರುವವರು, ತೂಕ ನಿಯಂತ್ರಣ ಬಯಸುವವರು, ಚೈತನ್ಯ ಕೊರತೆಯಿಂದ ಬಳಲುವವರು, ದೇಹ ಶುದ್ಧೀಕರಣ ಅಥವಾ ಡಿಟಾಕ್ಸ್ ಬಯಸುವವರು, ಒತ್ತಡದಲ್ಲಿರುವ ಮತ್ತು ಶಕ್ತಿ ಪುನರುಜ್ಜೀವಗೊಳಿಸಲು ಬಯಸುವವರು.
ಏಕೆ ShiftLife Metabolic Boost ಆಯ್ಕೆ ಮಾಡಬೇಕು? ShiftLife Metabolic Boost ಅನ್ನು ಆಯ್ಕೆ ಮಾಡುವ ಕಾರಣಗಳು: ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದ ಸಂಯೋಜನೆ, ಶುಗರ್ ಮತ್ತು ಹಾನಿಕಾರಕ ರಾಸಾಯನಿಕ ರಹಿತ, ವಿಜ್ಞಾನಾಧಾರಿತ ಸೂತ್ರ, ದೀರ್ಘಾವಧಿಯ ಆರೋಗ್ಯ ಬೆಂಬಲ, ಶಿಫ್ಟ್ ಲೈಫ್ ಬ್ರ್ಯಾಂಡಿನ ಲಿವ್ ಕಾನ್ಷಿಯಸ್ಲಿ ತತ್ವದ ಭಾಗ.
ಮುಂದಿನ ವಿಡಿಯೋ ಯಾವ ಮೋದಿಕೇರ್ ಪ್ರಾಡಕ್ಟ್ ಆಗಿರಬೇಕು ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿರಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸರಿ ಅನಿಸಿದರೆ ಲೈಕ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋ ನೀವು ಬಯಸಿದ್ದರೆ ಸಬ್ಸ್ಕ್ರೈಬ್ ಮಾಡಿ.